Hello friends, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ನನ್ನ ವಿಡಿಯೋದಲ್ಲಿ ತುರುಬಿಗೆ ಹಾಕುವಂತಹ ಹೂವಿನ ದಂಡೆನ ಹೇಗೆ ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಅದರ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಮತ್ತು ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ವಿಡಿಯೋದ ಪ್ರತಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇದರಿಂದ ಬಹಳ ಬೇಗನೆ ನಿಮಗೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ತುರುಬಿಗೆ ಹಾಕುವಂಥ ದಂಡೆನ ಹೇಗೆ ಮಾಡೋದು ಮತ್ತು ಅದಕ್ಕೆ ಏನೇನು ಐಟಮ್ಸ್ ಬೇಕು ಅಂತ ನೋಡಿಬಿಡೋಣವಾ. ನೋಡಿ ಫ್ರೆಂಡ್ಸ್, ನಾನೊಂದು ಈ ಕಲರ್ ಬ್ಲೌಸ್ ಪೀಸ್ ತೊಗೊಂಡಿದ್ದೀನಿ, ಕೇಸರಿ ಕಲರ್ದು, ಮತ್ತು ಒಂದು ಸ್ವಲ್ಪ ಕಪ್ಪು ದಾರ, ದಪ್ಪ ಕಾಟನ್ ದಾರ ಬರುತ್ತಲ್ಲ ಅದು, ಒಂದು ಸ್ಕೇಲು, ಮತ್ತು ಬಿಳಿದು ಕಾಟನ್ ದಾರ, ಮತ್ತು ಸೂಜಿ, ಮತ್ತು ನೋಡಿ ಈ ರೀತಿ ರಟ್ಟಿನಲ್ಲಿ ಅಂದರೆ ಇನ್ವಿಟೇಷನ್ ಕಾರ್ಡಲ್ಲಿ ನಾನು ಮತ್ತು ನಿಮ್ಮ ಹತ್ರ ಸ್ವಲ್ಪ ಯಾವ್ದಾದ್ರು ದಪ್ಪ ಶೀಟ್ ಇದ್ದರೆ ಈ ರೀತಿಲಿ ಕಟ್ ಮಾಡ್ಕೊಂಡಿರಿ ಈ ಶೇಪಲ್ಲಿ. ಇದು ನೋಡಿ ಎರಡೂವರೆ ಇಂಚು ಅಗಲ ಇದೆ ಮತ್ತು ಉದ್ದ ಮೂರುವರೆ ಇಂಚು ಉದ್ದ ಇದೆ. ಇವಾಗ ಬನ್ನಿ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಬ್ಲೌಸ್ ಪೀಸ್ನ ಹೀಗೆ ಬಿಚ್ಕೊಂಡ್ಬಿಟ್ಟು ಎರಡು ಸೈಡು ನಾನು ಕ್ರಾಸ್ ಪೀಸ್ ಇದ್ದರೆ ಹೀಗೆ ನೀಟಾಗಿ ತೆಕ್ಕೋಬೇಕು. ನಂತರ ನಾನು ನ ಹೀಗೆ ಫೋಲ್ಡ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಂತರ ನಾನಿಲ್ಲಿ ನಾಲ್ಕು ಸೆಂಟಿಮೀಟರ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇದೇ ರೀತಿ ಫುಲ್ಲು ಬ್ಲೌಸ್ ಪೀಸ್ಗೂ ಮಾರ್ಕ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ಮಾರ್ಕ್ ಮಾಡ್ಕೊಂಡಿರ್ತೀನಲ್ಲ ಅದನ್ನೇ ಸ್ಟ್ರೈಟಾಗಿ ಕಟ್ ಮಾಡ್ಕೋಬೇಕು. ಇದೇ ರೀತಿ ಮಾರ್ಕ್ ಮಾಡ್ಕೊಂಡಿರೋ ಫುಲ್ ಬ್ಲೌಸ್ ಪೀಸ್ನು ನಾನು ಕಟ್ ಮಾಡ್ಕೋತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಇವಾಗ ಈ ಪೀಸ್ನ ನೋಡಿ ನಾನು ಫಸ್ಟೇ ಎರಡು ಫೋಲ್ಡ್ ಮಾಡಿಕೊಂಡು ಹೀಗೆ ನಾಲ್ಕು ಫೋಲ್ಡ್ ಮಾಡಿದ್ದೆ. ಇವಾಗ ಮತ್ತೆ ಹೀಗೊಂದು ಫೋಲ್ಡ್ ಮಾಡ್ತಾಯಿದ್ದೀನಿ, ಮತ್ತು ಹೀಗೊಂದು. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಂಡಾದಮೇಲೆ ಹೀಗೆ ಈ ನಾವು ಫಸ್ಟ್ ಏನು ಕಟ್ ಮಾಡ್ಕೊಂಡಿರ್ತೀವಲ್ಲ ಆ ಕಾರ್ಡನ್ನ ಹೀಗೆ ಇಟ್ಕೋಬೇಕು. ಹೀಗೆ ಇಟ್ಕೊಂಡು ಮಾರ್ಕ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಂಡಾದಮೇಲೆ ಕಟ್ ಮಾಡಿದರೆ ನಿಮಗೆ ಈಸಿಯಾಗಿ ಕಟ್ ಮಾಡೋದಕ್ಕೆ ಬರುತ್ತೆ. ನೋಡಿ, ಹೀಗೆ ಬರುತ್ತೆ ಮಾರ್ಕ್ ಮಾಡ್ಕೊಂಡಿದ್ದು. ಇದನ್ನು ಹೀಗೆ ಕಟ್ ಮಾಡಿದರೆ ಆಯಿತು. ಅಂದರೆ ನಾನಿಲ್ಲಿ ಸ್ವಲ್ಪ ದಪ್ಪ ಬರೋದ್ರಿಂದ ಎರಡು ಪಾರ್ಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಬರುತ್ತೆ. ಇದೇ ರೀತಿ ಉಳಿದ ಎಲ್ಲ ಪೀಸ್ನು ಕಟ್ ಮಾಡಿಕೊಂಡ್ರೆ ಆಯಿತು. ನಿಮಗೆ ನೆಕ್ಸ್ಟ್ ನಾನು ಕಟ್ ಮಾಡ್ಕೊಬಂದು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ನೋಡಿ ಅಷ್ಟನ್ನು ನಾನು ಇದೇ ಥರ ಕಟ್ ಮಾಡ್ಕೊಂಡಿದ್ದೀನಿ. ಅಷ್ಟು ಪೀಸ್ ಏನಿತ್ತಲ್ಲ ಅಷ್ಟು ಪೀಸು ಕಟ್ಟಾಗಿದೆ. ನೋಡಿ, ಇಷ್ಟೊಂದು ಪೀಸ್ ಆಗಿದೆ. ಇದಿಷ್ಟು ನಾನು ನಾನು ಸಪ್ರೇಟಾಗಿ ಬಿಡಿಸ್ಕೋಬೇಕು, ಒಂದೊಂದನ್ನೇ ಸಿಂಗಲ್ ಸಿಂಗಲ್ ಆಗಿ. ನೋಡಿ, ನಂತರ ಒಂದು ಮೇಣದ ಬತ್ತಿ ಹಚ್ಕೊಂಡು ಇದನ್ನು ಕ್ವಿಕ್ಕಾಗಿ ಹೀಗೆ ಸುಟ್ಕೊಬಿಡಬೇಕು. ನೋಡಿ ಫ್ರೆಂಡ್ಸ್, ನಾನೀಗ ಅಷ್ಟು ಪೀಸ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ಸಪ್ರೇಟ್ ಸಪ್ರೇಟಾಗಿ ಸಿಂಗಲ್ ಸಿಂಗಲ್ ಆಗಿ ಹೀಗೆ ಬಿಡಿಸ್ಕೋಬೇಕು. ನೋಡಿ, ಈ ರೀತಿ.
ನಂತರ ನೋಡಿ, ಮೇಣದ ಬತ್ತಿ ತಗೊಂಡು ಹೀಗೆ ಸುಟ್ಕೋಬೇಕು ಕ್ವಿಕ್ಕಾಗಿ. ಇದೇ ರೀತಿಯಾಗಿ ನೋಡಿ, ಎಷ್ಟು ಫಾಸ್ಟಾಗಿ ಆಗುತ್ತೋ ಅಷ್ಟು ಫಾಸ್ಟಾಗಿ ಇದು ಮಾಡ್ಕೋಬೇಕು. ತುಂಬ ಜಾಸ್ತಿ ಮಾಡಿದರೆ ಕರ್ಗೋಗ್ಬಿಡತ್ತೆ ಬಟ್ಟೆ ಫುಲ್ಲು. ಇದೇ ರೀತಿ ನಾನು ಅಷ್ಟು ಪೀಸ್ನು ಸುಟ್ಟು ರೆಡಿ ಮಾಡ್ಕೊ ಬರ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಅಷ್ಟು ಪೆಟಲ್ಸ್ನು ಸುಟ್ಟು ರೆಡಿ ಮಾಡ್ಕೊ ಬಂದಿದ್ದೀನಿ. ನೋಡಿ ಇವಾಗ ನೋಡಿ, ನಾನು ಇಷ್ಟು the white ದಾರನ ನೀಡಲ್ಗೆ ಹಾಕ್ಕೊಂಡಿದ್ದೀನಿ. ನೋಡಿ, ನಾನು ಸ್ವಲ್ಪ ಉದ್ದ ಸೂಜಿ ತೊಗೊಂಡಿದ್ದೀನಿ, ಯಾಕೆಂದರೆ ನನ್ನ ತೆಳುವು ಇರೋದು ಆದಷ್ಟು ತೊಗೋಬೇಕು, ಅಂದರೆ ಈ ಶಾರ್ಪ್ ಜಾಸ್ತಿ ಇರಬೇಕು. ನೋಡಿ, ಹೀಗೆ ತೊಗೊಂಬಿಟ್ಟು ಹೀಗೆ ಇಟ್ಕೊಳ್ಳಿ, ಹೀಗೆ ಹೀಗೆ ಫೋಲ್ಡ್ ಮಾಡಿ ಹೀಗೆ ನೀಡಲ್ಗೆ ಹಾಕಬೇಕು. ಹೀಗೆ ನೋಡಿ, ನೆಕ್ಸ್ಟ್ ಮತ್ತೊಂದು ತೋರಿಸ್ತಾ ಇದ್ದೀನಿ. ಹೀಗೆ ತಗೊಂಡು ಹೀಗೆ ಫೋಲ್ಡ್ ಮಾಡಬೇಕು. ಹೀಗೆ ನೀಡಲ್ಗೆ ಹಾಕ್ಕೋಬೇಕು. ನೋಡಿ ಹೀಗೆ ಮತ್ತು ಹೀಗೆ ತಗೋಬೇಕು. ಈ ರೀತಿ ಹೀಗೆ ಫೋಲ್ಡ್ ಮಾಡಿಕೊಂಡು ನೋಡಿ, ಹೀಗೊಂದು ಸಲ ಸರಿ ಮಾಡಿಕೊಂಡು ಹೀಗೆ ನೀಡಲ್ಗೆ ಹಾಕಬೇಕು.
ಹೀಗೆ ನೋಡಿ, ಹೀಗೆ ಫೋಲ್ಡ್ ಮಾಡಿ ಹೀಗೆ ಹಿಡ್ಕೊಂಡು ಹೀಗೆ ನೋಡಿ, ಇಲ್ಲೊಂದು ಸಲ ಹೀಗೆ ಸರಿ ಮಾಡ್ಕೋಬೇಕು. ಹೀಗೆ ಫೋಲ್ಡ್ ಮಾಡ್ಕೋತಾ ಮಾಡ್ಕೋತಾ ಹೀಗೆ ಪೆಟಲ್ಸ್ನೆಲ್ಲ ದಾರಕ್ಕೆ ಪೋಣಿಸ್ತಾ ಹೋಗಬೇಕು. ಕೆಳಗಡೆ ನಿಮಗೆ ಸೂಜಿಗೆ ಹಾಕೋವರೆಗೂ ಈ ಬಟ್ಟೆನ ಬಿಡಬೇಡಿ, ಇಲ್ಲಾಂದರೆ ನಿಮಗೆ ಆ ಕಡೆ ಈ ಕಡೆ ಆಗಿಬಿಡತ್ತೆ ಫೋಲ್ಡಿಂಗ್ಸು. ನೋಡಿ, ಹೀಗೆ ಹೀಗೆ ಕಾಣಿಸುತ್ತೆ.
ಇದೇ ರೀತಿ ನಾವು ಫುಲ್ ಪೆಟಲ್ಸ್ನೆಲ್ಲ ಪೋಣಿಸ್ತಾ ಹೋಗಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಪೆಟಲ್ಸ್ನೆಲ್ಲ ಪೋಣಿಸಿ ಆದಮೇಲೆ ಈ ರೀತಿಯಾಗಿ ಕಾಣಿಸುತ್ತೆ ದಂಡೆ. ವೇಣಿ ಆಲ್ಮೋಸ್ಟ್ ರೆಡಿಯಾಗಿದೆ. ಇವಾಗ ಈ ಬ್ಲ್ಯಾಕ್ ಥ್ರೆಡ್ ಏನು ತೋರಿಸಿದ್ನಲ್ಲ ಅದನ್ನು ನಾನು ಸೆಂಟರಲ್ಲಿ ಕಟ್ ಮಾಡ್ಕೋತೀನಿ. ನೋಡಿ, ನೆಕ್ಸ್ಟು ಈ ದಾರದ ಜೊತೆ ಹೀಗೆ ನಾಟ್ ಹಾಕ್ತೀನಿ. ಹೀಗೆ ಹೀಗೆ ಟೈಟಾಗಿ ನಾಟ್ ಹಾಕ್ಕೋಬೇಕು. ಹೀಗೆ ಎಕ್ಸ್ಟ್ರಾ ಥ್ರೆಡ್ ಏನಿರತ್ತಲ್ಲ ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಹೀಗೆ ಇದು ಅಷ್ಟೇ, ಈ ಕಡೆನೂ ಇದೇ ರೀತಿ ನಾಟ್ ಹಾಕ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಸುಂದರವಾದ ಬಟ್ಟೆಯಿಂದನೂ ಸಹ ವೇಣಿನ ಮಾ ಈ ರೀತಿಯಾಗಿ ಮಾಡ್ಕೋಬೋದು. ನೋಡಿ, ಇದರಿಂದ ತುರುಬಿಗೆ ಸುತ್ತಲೂ ಹೀಗೆ ನಾಟ್ ಹಾಕ್ಕೊಳ್ಳೋದಕ್ಕೆ ಕಾಣಿಸುತ್ತೆ. ವೈಟ್ ದಾರ ಆದರೆ ನಮಗೆ ನಾಟ್ ಹಾಕಿದ್ದು ಕಾಣಿಸುತ್ತೆ, ಬ್ಲ್ಯಾಕ್ ಇರೋದ್ರಿಂದ ನಮಗೆ ಕೂದಲು ಜೊತೆ ಸೇರ್ಕೊಂಡ್ಬಿಡತ್ತೆ. ನೋಡಿ, ಈಗ ಹೀಗೆ ತುರುಬಿಗೆ ಸುತ್ತಲೂ ಕಟ್ಕೋಬೋದು. ನೋಡಿ, ಹೀಗೆ ಕಾಣಿಸುತ್ತೆ. ಸೇಮ್ ನಿಮಗೆ ಕನಕಾಂಬರ ಹೂವಿನ ಥರನೇ ಕಾಣಿಸ್ತಿದೆ ಅಲ್ವಾ? ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳಿಗೂ ಸಹ. ಇದರಿಂದ ಅವರಿಗೂ ಸಹ ಬಾಡದೆ ಇರೋ ಹಾಗೆ ಹೂವಿನ ವೇಣಿನ ಮಾಡ್ಕೊಳ್ಳೋದು ಹೇಗೆ ಅಂತ ಗೊತ್ತಾಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.